ದಾಂಡೇಲಿಯ ಶ್ರೀ ಮೃತ್ಯುಂಜಯ ಮಠದಲ್ಲಿ ಯಶಸ್ವಿಯಾಗಿ ಸಂಪನ್ನಗೊಂಡ ಮುರುಗೋಡ್ ಗೆಳೆಯರ ಬಳಗದ ಅನ್ನದಾಸೋಹ, 15,000ಕ್ಕೂ ಹೆಚ್ಚು ಯಾತ್ರಾರ್ಥಿಗಳು ಭಾಗಿ. ಉಳವಿ ಜಾತ್ರೆಗೆ ಬರುವ ಭಕ್ತರಿಗಾಗಿ ದಾಂಡೇಲಿಯ ಕೋಗಿಲಬನದ ಶ್ರೀ ಮೃತ್ಯುಂಜಯ ಮಠದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಮುರುಗೋಡ್ ಗೆಳೆಯರ ಬಳಗದಿಂದ ನಡೆದ ಅನ್ನದಾಸೋಹವು ಫೆಬ್ರವರಿ 2ರಿಂದ ಆರಂಭಗೊಂಡು ಫೆಬ್ರವರಿ 5ರ ಇಂದು ಗುರುವಾರ ಬೆಳಿಗ್ಗೆ 10 ಗಂಟೆಯವರೆಗೆ ಯಶಸ್ವಿಯಾಗಿ ಜರುಗಿತು. ಈ ವರ್ಷ ಮುರುಗೋಡು ಗೆಳೆಯರ ಬಳಗದಿಂದ ನಡೆದ ಐದನೇ ವರ್ಷದ ಅನ್ನದಾಸೋಹ ಕಾರ್ಯಕ್ರಮವಾಗಿತ್ತು. ಫೆಬ್ರವರಿ 2ರಿಂದ ಫೆಬ್ರವರಿ 5ರ ಇಂದು ಗುರುವಾರದವರೆಗೆ ಒಟ್ಟು 15,000ಕ್ಕೂ ಅಧಿಕ ಭಕ್ತರು ಇಲ್ಲಿ ಬಂದು ಅನ್ನ ಪ್ರಸಾದವನ್ನು ಸ್ವೀಕರಿಸಿ ಅತ್ಯಂತ ವ್ಯವಸ್ಥಿತವಾಗಿ, ಅಚ್ಚುಕಟ್ಟಾಗಿ ಹಾಗೂ ರುಚಿಕರವಾಗಿ ಮಾಡಿದ ಅನ್ನದಾಸೋಹ ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ದಾಂಡೇಲಿಯ ಶ್ರೀ ಮೃತ್ಯುಂಜಯ ಮಠ, ಶ್ರೀ ವೀರಶೈವ ಸಮಾಜ, ಶ್ರೀ ವೀರಭದ್ರೇಶ್ವರ ಟ್ರಸ್ಟ್ ಕಮಿಟಿ, ಬಡಕಾನಶಿರಡ ಕೋಗಿಲಬನ ಗ್ರಾಮ ಪಂಚಾಯತ್ ಹಾಗೂ ದಾನಿಗಳ ಮತ್ತು ಭಕ್ತರ ಸಹಕಾರದಲ್ಲಿ ಚನ್ನಬಸಪ್ಪ ಮುರುಗೋಡು ನೇತೃತ್ವದಲ್ಲಿ ಮುರುಗೋಡು ಗೆಳೆಯರ ಬಳಗದ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಇದು ನಿಜವಾಗಿಯೂ ಭಗವಂತನ ಸೇವೆ ಎಂದೇ ಶ್ಲಾಘನೆಗೆ ಪಾತ್ರವಾಗಿದೆ.
ಹಲೋ.
ಈ ಒಂದು ಗಾಡಿಗಳು ಎಲ್ಲ ಪಾರ್ಕಿಂಗ್ ಒಳಗಡೆ ಮಾಡ್ರಿ, ಕಂಪೌಂಡ್ ಒಳಗಡೆ. ಉಳವಿಯಿಂದ ಬಂದ ಭಕ್ತಾದಿಗಳು ಅನ್ನ ಪ್ರಸಾದ ಪ್ರಾರಂಭ, ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿಕೊಂಡು ಹೋಗಬೇಕು. ಪ್ರಸಾದ ಸ್ವೀಕರಿಸಿದ ನಂತರ ಪ್ಲೇಟ್ಗಳನ್ನು ಸ್ವಚ್ಛವಾಗಿ ತೊಳೆದು ಅಲ್ಲಿ ಊಟದ ಕೌಂಟರ್ ನಿಲ್ಲಬೇಕು. ಬಹಳ ಮಂದಿ ಪ್ರಸಾದ ಕೆಲಸ ಎಷ್ಟು ಕೆಲಸ ನೋಡ್ರಿ. ಪ್ರಸಾದ ಪ್ರಸಾದ ನಿಲ್ಲಿಸಿಕೊಂಡು ಒಂದು ಕಡೆ ಮುಂದಿನ ಜಾಗ ಮಾಡ್ಕೊರಿ, ಜಾಗ ಭಾಳ ಇದೆ ಮುಂದ್ಗಡೆ.
ಅಕ್ಕಾರ, ಸ್ವಲ್ಪ ಹಿಂಸರ್ರಿ ಅಕ್ಕಾರ, ಹಿಂಸರ್ ನಿಂದ್ರಿ, ಹಿಂಸರ್ ನಿಂದ್ರಿ, ಮನಾರ್ ಜಾಗ ಐತಿ, ಹಿಂಸರ್ ನಿಂದ್ರಿ.
ವತಿಯಿಂದ 5ನೇ ವರ್ಷದ ಅನ್ನದಾಸೋಹ ಶ್ರೀ ದಾಂಡೇಲಿಯ ಶ್ರೀ.